ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದ ಎರಡು ಮೂರು ದಿನಗಳಿಂದ ನಟಿ Swathi gurudhat ಬಗ್ಗೆ ಸರಣಿ ವಿಡಿಯೋ ಮಾಡ್ತಿದ್ದೇವೆ. ಮೊದಲು ನಟಿ ಸ್ವಾತಿಯವರ ಬದುಕಿನ ಕಥೆ ಬಗ್ಗೆ ಹೇಳಿದ್ವಿ, ಆಮೇಲೆ ಅವರ ಗಂಡನ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಿದ್ವಿ. ಅದರ ಜೊತೆಗೆ Swathi ಗಂಡನಿಗೆ ಎದುರಾಗಿರೋ ಹೆಮ್ಮಾರಿ ಕಾಯಿಲೆ ಬಗ್ಗೆಯೂ ಎಳೆ ಎಳೆಯಾಗಿ ಮಾಹಿತಿ ನೀಡೋ ಕೆಲಸ ಮಾಡಿದ್ವಿ. ಇಷ್ಟೆಲ್ಲ ಹೇಳಿದ್ಮೇಲೆ ನಟಿ ಸ್ವಾತಿಯವರ ಅತ್ತೆ ಬಗ್ಗೆ ಹೇಳದಿದ್ರೆ ಅವರ ಲೈಫ್ ಸ್ಟೋರಿಯೇ ಕಂಪ್ಲೀಟ್ ಆಗಲ್ಲ. ಇವತ್ತು ಸ್ವಾತಿಯವರು ಎಷ್ಟು ದೊಡ್ಡ ನಟಿಯಾಗಿದ್ದಾರೋ ಅದರ ಹತ್ತರಷ್ಟು ಹೆಸರು ಮಾಡಿದ್ರು ಸ್ವಾತಿಯವರ ಅತ್ತೆ. ಒಂದು ಕಾಲದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದವರು ಇವರು. ಹೀಗಾಗಿಯೇ ಸ್ವಾತಿಯವರ ಗಂಡ ಕೂಡ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು. ಹಾಗಾದ್ರೆ ಸ್ವಾತಿಯವರ ಅತ್ತೆ ಯಾರು, ಅವರ ಬದುಕಿನ ಜರ್ನಿ ಹೇಗಿತ್ತು, ಸೊಸೆ ಜೊತೆ ಅತ್ತೆ ಹೇಗಿರ್ತಾ ಇದ್ರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಾವಿರದ ಒಂಬೈನೂರ ಐವತ್ತು ಮತ್ತು ಅರವತ್ತರ ದಶಕದಲ್ಲಿ ಕನ್ನಡ, ತಮಿಳು ಮತ್ತು ತೆಲುಗು ಭಾಷೆಯ ಸಿನಿಮಾಗಳಲ್ಲಿ ಸಕ್ರಿಯರಾಗಿದ್ದವರು ನಟಿ mainavathi. ತಮ್ಮ ವಿಭಿನ್ನ ಪಾತ್ರಗಳ ಮೂಲಕ ಚಿತ್ರಪ್ರೇಮಿಗಳ ನೆಚ್ಚಿನ ನಟಿಯಾಗಿ ಗುರುತಿಸಿಕೊಂಡಿದ್ರು. ಇದೇ mainavathi ಯವರೇ ನಟಿ ಸ್ವಾತಿಯವರ ಅತ್ತೆ, ಅಂದ್ರೆ gurudhat ಅವರ ತಾಯಿ. mainavathi ಯವರು ಅಭಿನಯಿಸಿದ ಶ್ರೀಕೃಷ್ಣ ದೇವರಾಯ, ಗೆಲುವಿನ ಸರದಾರ, ರಾಯರ ಸೊಸೆ ಮತ್ತು ಅಳಿಯ ಗೆಳೆಯ ಸಿನಿಮಾದಲ್ಲಿ ಇವರ ನಟನೆಯನ್ನ ಯಾರೂ ಮರೆಯೋದಕ್ಕೆ ಸಾಧ್ಯ ಇಲ್ಲ ಬಿಡಿ. mainavathi ಯವರು ಕೇವಲ ನಟಿ ಮಾತ್ರ ಅಲ್ಲ, ನಿರ್ಮಾಪಕಿ ಕೂಡ ಆಗಿದ್ರು. ಕನ್ನಡದ ಜೊತೆಗೆ ತಮಿಳಿನ ಮಲಾಯಿಟ್ಟ ಮುಂಗೈ ಕುರುವಂಜಿ ಸಿನಿಮಾದಲ್ಲಿ ನೋಡುಗರನ್ನ ಬೆಚ್ಚಿ ಬೀಳಿಸುವಂತ ಅಭಿನಯ ಮಾಡಿದ್ರು. ಆತ್ಮೀಯರೇ, ನಟಿ mainavathi ಯವರು ಸಾವಿರದ ಒಂಬೈನೂರ ಮೂವತ್ತೈದು ಜುಲೈ ಇಪ್ಪತ್ತಾರರಂದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ರಂಗರಾವ್ ಮತ್ತು ಕಾವೇರಿಬಾಯಿ ದಂಪತಿಯ ಪುತ್ರಿಯಾಗಿ ಜನಿಸಿದ್ರು. ಇವರ ತಂದೆ ರಂಗರಾವ್ ಪ್ರಸಿದ್ಧ ಹರಿಕತೆ ವಿದ್ವಾಂಸರಲ್ಲದೆ ಸಂಗೀತ, ಸಾಹಿತ್ಯ, ನಟನೆ ಮತ್ತು ಚಿತ್ರಕಲೆಯಲ್ಲಿಯೂ ಪರಿಣಿತರಾಗಿದ್ರು. ತಾಯಿ ಕಾವೇರಿಬಾಯಿ ವೃತ್ತಿಯಲ್ಲಿ ಶಿಕ್ಷಕಿ. ಇನ್ನೊಂದು ಹೆಮ್ಮೆಯ ವಿಷಯ ಅಂದ್ರೆ mainavathi ಯವರ ಒಡ ಹುಟ್ಟಿದ ಸಹೋದರಿಯೇ ಪಂಡರಿಬಾಯಿ. ಇವರ ಬಗ್ಗೆ ನಾಳಿನ ವಿಡಿಯೋದಲ್ಲಿ ಹೇಳ್ತೀವಿ. ವಾಣಿ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದ mainavathi ಒಂದಾದ ಮೇಲೆ ಒಂದರಂತೆ ಸಾಕಷ್ಟು ಸಿನಿಮಾ ಮಾಡಿದ್ರು. ಆದ್ರೆ mainavathi ಯವರಿಗೆ ಆರಂಭದಲ್ಲಿ ಅದೃಷ್ಟ ಕೈ ಹಿಡಿಲಿಲ್ಲ. ಮೊದಲು ಮಾಡಿದ ಎರಡು ಸಿನಿಮಾ ಕೂಡ ಗಲ್ಲಾಪೆಟ್ಟಿಗೆಯಲ್ಲಿ ಸೋತ್ ಹೋಗಿದ್ವು. ಆದ್ರೆ ನಂತರ ನಟಿಸಿದ ಕುಲದೈವಂ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಕಳೆದ ಎರಡು ಸಿನಿಮಾಗಳಲ್ಲಿ ಕೈಕೊಟ್ಟಿದ್ದ ಅದೃಷ್ಟ ಈ ಬಾರಿ ಕೈ ಹಿಡಿತು. ಬಳಿಕ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ತೆರೆಕಂಡ ಮುತ್ತೈದೆ ಭಾಗ್ಯ ಸಿನಿಮಾ ಇವರ ಪಾಲಿಗೆ ದೊಡ್ಡ ಹೆಸರನ್ನೇ ತಂದುಕೊಡುತ್ತೆ. ಬಳಿಕ ರಾಯರ ಸೊಸೆ, ಅಬ್ಬ ಆ ಹುಡುಗಿ ಸಿನಿಮಾ ಮಾಡಿದ್ರು. ಅದರಲ್ಲೂ ಅಬ್ಬ ಆ ಹುಡುಗಿ ಸಿನಿಮಾದಲ್ಲಿ ಆಗಿನ ಕಾಲದಲ್ಲೇ ಪ್ಯಾಂಟ್ ಶರ್ಟ್ ಧರಿಸಿ ಎಲ್ಲರೂ ಹುಬ್ಬೇರುವಂತೆ ಮಾಡಿದ್ರು. ಆತ್ಮೀಯರೇ, ಹೀಗೆ ಕನ್ನಡ ಸಿನಿಮಾ ದಿಗ್ಗಜರೆಲ್ಲರ ಜೊತೆಗೆ ಅಭಿನಯಿಸಿದ ನಟಿ mainavathi ಮದುವೆ ಆಗ್ತಿದ್ದಂತೆ ತಮ್ಮ ವೈಯಕ್ತಿಕ ಜೀವನಕ್ಕೆ ಮಹತ್ವ ಕೊಡೋದಕ್ಕೆ ಶುರು ಮಾಡ್ತಾರೆ. ಸಿನಿಮಾ ರಂಗದಿಂದ ಸುದೀರ್ಘವಾದ ವಿರಾಮ ತೆಗೆದುಕೊಳ್ತಾರೆ. ಮಕ್ಕಳು ಮರಿ ಅಂತ ತಮ್ಮ ಸಮಯವನ್ನೆಲ್ಲ ಇಡೀ ಕುಟುಂಬಕ್ಕೆ ಮೀಸಲಿಡ್ತಾರೆ. ಹೀಗೆ ಸುಮಾರು ಹತ್ತರಿಂದ ಹದಿನೈದು ವರ್ಷ ಬಣ್ಣದ ಬದುಕಿನಿಂದ ದೂರ ಉಳಿದ ನಟಿ mainavathi ಮತ್ತೆ ಬಣ್ಣ ಹಚ್ಚಿದ್ದು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ತೆರೆ ಕಂಡ ಮುಗಿಯದ ಕಥೆ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆ ಕಂಡ ಭಾಗ್ಯವಂತರು ಸಿನಿಮಾಗಳಿಗೆ. ಅಲ್ಲಿಯವರೆಗೂ ನಟಿಯಾಗಿ ಗುರುತಿಸಿಕೊಂಡಿದ್ದ mainavathi ಪೋಷಕ ಪಾತ್ರಗಳತ್ತ ತಿರುಗಿದ್ರು. ನಂತರ ವಯಸ್ಸಾಗ್ತಾ ಇದ್ದಂತೆ ಚಾನ್ಸ್ ಕೂಡ ಕಡಿಮೆ ಆಯಿತು. ಮಕ್ಕಳು ಪ್ರಬುದ್ಧಮಾನಕ್ಕೆ ಬಂದ್ರು. ಮೈನಾವತಿಯವರ ಮಗ gurudhat ಒಬ್ಬ ಅದ್ಭುತ ಕಲಾವಿದ. ಕನ್ನಡ ಕಿರುತೆರೆ ಲೋಕದ ಪಾಲಿಗೆ ಎಂದೂ ಮರೆಯದ ಮಾಣಿಕ್ಯ. ಮಗನೇ ನಿರ್ದೇಶಿಸಿ ನಿರ್ಮಿಸಿದ್ದ ಮನೆತನ ಧಾರಾವಾಹಿಯಲ್ಲಿ ನಟಿ mainavathi ಕೂಡ ನಟಿಸಿದ್ರು. ಮೈನಾವತಿಯವರಿಗೆ ಒಟ್ಟು ಮೂವರು ಮಕ್ಕಳು. ಒಬ್ಬ gurudhat, ಇನ್ನೊಬ್ಬರು ಶ್ಯಾಮ್ ಸುಂದರ್, ಮಗಳು ಗಾಯತ್ರಿ. ದುರಂತ ಅಂದ್ರೆ ಮೈನಾವತಿಯವರ ಬಾಳಲ್ಲಿ ಒಂದಿಷ್ಟು ಕಹಿ ಘಟನೆಗಳು ನಡೆದು ಹೋಗುತ್ತೆ. ತುಂಬಾ ಚಿಕ್ಕ ವಯಸ್ಸಲ್ಲೇ ನೋಡಬಾರದನ್ನ ನೋಡ್ತಾರೆ. ತಮ್ಮ ಪತಿ ರಾಧಾಕೃಷ್ಣ ಮತ್ತು ಮಗ ಶ್ಯಾಮ್ ಸುಂದರ್ ಅತ್ಯಂತ ಚಿಕ್ಕ ವಯಸ್ಸಲ್ಲೇ ತೀರ್ ಹೋಗ್ತಾರೆ. ಇದು ನಟಿ ಮೈನಾವತಿಯವರನ್ನ ಮಾನಸಿಕವಾಗಿ ತುಂಬಾನೇ ಕುಗ್ಗುವಂತೆ ಮಾಡುತ್ತೆ. ಗಂಡ ಸಾವನ್ನಪ್ಪಿದ್ರು ಅನ್ನೋ ನೋವು ಒಂದ್ ಕಡೆ, ಹಿರಿಯ ಮಗ ಚಿಕ್ಕ ವಯಸ್ಸಲ್ಲೇ ಎಲ್ಲರನ್ನ ಬಿಟ್ಟು ಹೋದ್ನಲ್ಲ ಅನ್ನೋ ಆಘಾತ ಇನ್ನೊಂದ್ ಕಡೆ. ಈ ಚಿಂತೆಯಲ್ಲೇ ದಿನದೂಡೋದಕ್ಕೆ ಶುರು ಮಾಡ್ತಾರೆ. ಕನ್ನಡದಲ್ಲೇ ಬರೋಬ್ಬರಿ ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಮೈನಾವತಿಯವರು ನವೆಂಬರ್ ಹತ್ತು ಎರಡು ಸಾವಿರದ ಹನ್ನೆರಡರಂದು ಎಪ್ಪತ್ತೆಂಟನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಅದು gurudhat ಹಾಗೂ ಸೊಸೆ ಸ್ವಾತಿಗೆ ದೊಡ್ಡ ಆಘಾತವನ್ನುಂಟು ಮಾಡುತ್ತೆ. ನಟಿ ಸ್ವಾತಿಯನ್ನ ಮೈನಾವತಿಯವರು ಸ್ವಂತ ಮಗಳಂತೆ ನೋಡ್ಕೊಳ್ತಿದ್ರು. ಯಾವತ್ತೂ ಅತ್ತೆ ಅನ್ನೋ ಗರ್ವದಲ್ಲಿ ಇರಲೇ ಇಲ್ಲ. ಸೊಸೆ ಕೂಡ ತಮ್ಮಂತೆ ನಟಿ ಅನ್ನೋದು ಇವರಿಗೆ ಹೆಮ್ಮೆ ಇತ್ತು. ಅತ್ತೆ ಹೇಗೆ ಸಿನಿಮಾ ರಂಗದಲ್ಲಿ ಒಂದಿಷ್ಟು ರೂಲ್ಸ್ಗಳನ್ನ ಪಾಲಿಸಿದ್ರು, ನಟಿ Swathi ಕೂಡ ಅದನ್ನೇ ಅನುಸರಿಸಿದ್ರು. ಮದುವೆ ಆಗ್ತಿದ್ದಂತೆ ಒಂದಿಷ್ಟು ವರ್ಷಗಳ ಕಾಲ ಸಂಪೂರ್ಣವಾಗಿ ಸಿನಿಮಾ ರಂಗದಿಂದ ಮೈನಾವತಿಯವರು ದೂರ ಆಗಿದ್ರು. ಅದೇ ರೀತಿ ನಟಿ Swathi ಕೂಡ ಮದುವೆ ಆಗ್ತಿದ್ದಂತೆ ಬಣ್ಣದ ಬದುಕಿನಿಂದಲೇ ದೂರ ಆಗಿದ್ರು. ಒಟ್ನಲ್ಲಿ ಅತ್ತೆಗೆ ತಕ್ಕ ಸೊಸೆಯಾಗಿ ಗುರುತಿಸಿಕೊಂಡವರು ನಟಿ Swathi. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.